ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಕನ್ನಡ ವ್ಯಾಕರಣದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗುತ್ತಿದೆ. ಸ್ನೇಹಿತರೆ, ಈ ಸಂಪೂರ್ಣವಾದ ವಿಷಯಗಳನ್ನು ತಿಳಿದುಕೊಳ್ಬೇಕಂದ್ರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬನ್ನಿ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿಯ ಪ್ರಶ್ನೋತ್ತರಗಳನ್ನು ಕೇಳಿದ್ದಾರೆ ಮತ್ತು ಅದಕ್ಕೆ ಉತ್ತರವೇನು ಎಂಬುದನ್ನು ನೋಡೋಣ. ಕುಡುಕರ ಭಾಷೆಯಂತೆ ಕಾವ್ಯ ರಚಿಸಿದ ಕವಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ GP Rajaratnam. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಎಂದು ಹೇಳಿದ ಕವಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ DVG. ರನ್ನನ ಕುಲಕಸಬು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಬಳೆ ಮಾರುವುದು. ಜಗವೆಲ್ಲ ನಗುತ್ತಿರಲಿ ಜಗದಳವು ನನಗಿರಲಿ ಎಂದ ಕವಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಈಶ್ವರ ಸಣ್ಣಕಲ್ಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದರೇನು ಫಲ ಎಂದ ದಾಸರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಪುರಂದರದಾಸರು. ಕನ್ನಡದಲ್ಲಿ ದ್ವಿವಚನವಿದೆ ಎಂದು ಹೇಳಿದ ಕವಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ತೀನಂಶ್ರೀಯವರು ಕನ್ನಡದಲ್ಲಿ ದ್ವಿವಚನವಿದೆ ಎಂದು ಹೇಳಿದ ಕವಿಯಾಗಿರುತ್ತಾರೆ. ಹಸಿವಾದೊಡೆ ಕೆರೆ ಹಳ್ಳ ಬಾವಿಗಳುಂಟು ಎಂದು ಹೇಳಿದವರು ಯಾರು? ಸರಿಯಾದ ಉತ್ತರ ಹಸಿವಾದೊಡೆ ಕೆರೆ ಹಳ್ಳ ಬಾವಿಗಳುಂಟು ಎಂದು ಹೇಳಿದ ಕವಿಯತ್ರಿ ಅಕ್ಕ ಮಹಾದೇವಿ. ಅದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ. ಕುಮಾರವ್ಯಾಸ ಭಾರತವು ಮೊದಲು ಎಷ್ಟು ಪರ್ವಗಳನ್ನು ಹೊಂದಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ 10. ಕುಮಾರವ್ಯಾಸ ಭಾರತವು ಮೊದಲು 10 ಪರ್ವಗಳನ್ನು ಹೊಂದಿರುತ್ತದೆ. ಚಿತ್ತವಿಲ್ಲದ ಗುಡಿಯ ಸುತ್ತಿದಡೇನು ಫಲವೇನು ಎಂದು ಹೇಳಿದ ಕವಿ ಯಾರು? ಚಿತ್ತವಿಲ್ಲದ ಗುಡಿಯ ಸುತ್ತಿದಡೇನು ಫಲವೇನು ಎಂದು ಹೇಳಿದ ಕವಿ ಸರ್ವಜ್ಞರಾಗಿರುತ್ತಾರೆ. ಆದ್ದರಿಂದ ಇಲ್ಲಿ ಆಪ್ಷನ್ನಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಸರ್ವಜ್ಞ. ಕರುಣಾಳು ಬಾ ಬೆಳಕೆ ಮುಸುಕಿದಿ ನೀ ಮೊಬ್ಬಿನಲಿ ಎಂದ ಕವಿ ಯಾರು? ಕರುಣಾಳು ಬಾ ಬೆಳಕೆ ಮುಸುಕಿದಿ ನೀ ಮೊಬ್ಬಿನಲಿ ಎಂದ ಕವಿ BM ಶ್ರೀಕಂಠಯ್ಯನವರು. ಆದ್ದರಿಂದ ಆಪ್ಷನ್ನಲ್ಲಿ ಎ ಸರಿಯಾದ ಉತ್ತರವಾಗಿರುತ್ತದೆ.
ಪಾಂಚಾಲಿ ಇದು ಯಾರ ಹೆಸರು? ಪಾಂಚಾಲಿ ಎಂದು ಮಹಾಭಾರತದಲ್ಲಿ ದ್ರೌಪದಿಗೆ ಕರೆಯುತ್ತಾರೆ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ದ್ರೌಪದಿ. ಗೀಗಿ ಪದದ ಮೇಳದಲ್ಲಿ ಎಷ್ಟು ಜನ ಗಾಯಕರಿರುತ್ತಾರೆ? ಗೀಗಿ ಪದದ ಮೇಳದಲ್ಲಿ ಸುಮಾರು 3ರಿಂದ 4 ಜನರಿರುತ್ತಾರೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ದುಷ್ಯಂತನು ಶಾಕುಂತಲೆಗೆ ನೀಡಿದ್ದ ಉಂಗುರವು ಯಾವ ಪ್ರಾಣಿಯ ಹೊಟ್ಟೆಯಲ್ಲಿ ದೊರಕಿತು? ದುಷ್ಯಂತನು ಶಾಕುಂತಲೆಗೆ ನೀಡಿದ ಉಂಗುರವು ಒಬ್ಬ ಬೆಸ್ತ ಮೀನನ್ನು ಹಿಡಿದಾಗ ಅದರ ಹೊಟ್ಟೆಯಲ್ಲಿ ದೊರಕುತ್ತದೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೀನು. ಕಣ್ವ ಮಹಾಮುನಿಗಳ ಸಾಕುಮಗಳು ಯಾರು? ಕಣ್ವ ಮಹಾಮುನಿಗಳು ಶಾಕುಂತಲೆಯನ್ನು ಸಾಕಿರ್ತಾರೆ. ಆದ್ದರಿಂದ ಕಣ್ವ ಮಹಾಮುನಿಗಳ ಸಾಕುಮಗಳು ಶಾಕುಂತಲೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶಾಕುಂತಲೆ. ಚಾಡಿಕೋರ ಎಂಬುದು ಡ್ಯಾಶ್ ನಾಮ. ಚಾಡಿಕೋರ ಎಂಬುದು ತದ್ಧಿತಾಂತ ನಾಮವಾಗಿರುತ್ತದೆ. ಆದ್ದರಿಂದ ಆಪ್ಷನ್ನಲ್ಲಿ ಎ ಸರಿಯಾದ ಉತ್ತರವಾಗಿರುತ್ತದೆ. ಹಗಲು ಕನಸು ಎಂಬುದು ಯಾವ ಸಮಾಸವಾಗಿರುತ್ತದೆ? ಹಗಲು ಕನಸು ಎಂಬುದು ತತ್ಪುರುಷ ಸಮಾಸವಾಗಿರುತ್ತದೆ. ಆದ್ದರಿಂದ ಆಪ್ಷನ್ನಲ್ಲಿ ಸಿ ಸರಿಯಾದ ಉತ್ತರ. ಕೆಳದುಟಿ ಎಂಬುದು ಡ್ಯಾಶ್ ಸಮಾಸ. ಕೆಳದುಟಿ ಎಂಬುದು ಹಂಶಿ ಸಮಾಸವಾಗಿರುತ್ತದೆ. ಆದ್ದರಿಂದ ಆಪ್ಷನ್ನಲ್ಲಿ ಸರಿಯಾದ ಉತ್ತರ ಎ ಹಂಶಿ. ಕತೆ ಹೇಳು ಎಂಬುದು ಡ್ಯಾಶ್ ಸಮಾಸ. ಕತೆ ಹೇಳು ಎಂಬುದು ಕ್ರಿಯಾ ಸಮಾಸಕ್ಕೆ ಸಂಬಂಧಿಸಿರುತ್ತದೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ನಲ್ಲಿ ಡಿ ಕ್ರಿಯಾ ಸಮಾಸ. ಈ ಕೆಳಗಿನ ಪದಗಳಲ್ಲಿ ಅವಧಾರಣೆಯಿಂದ ಕೂಡಿದ ಪದವನ್ನು ಗುರುತಿಸಿ ಎಂಬತಕ್ಕಂಥ ಪ್ರಶ್ನೆ ಇರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಕೆಳಗಿನ ಪದಗಳಲ್ಲಿ ಅವಧಾರಣೆಯಿಂದ ಕೂಡಿದ ಪದ ಎಂದರೆ ನಾನೇ ಎಂಬುದು ಅವಧಾರಣೆಯಿಂದ ಕೂಡಿದ ಪದವಾಗಿರುತ್ತದೆ. ಆದ್ದರಿಂದ ಆಪ್ಷನ್ನಲ್ಲಿ ಸಿ ಸರಿಯಾದ ಉತ್ತರ ನಾನೇ. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂತಿರುಗಿದೆನು. ಇಲ್ಲಿ ಕೂಡಲೇ ಎಂಬುದು ಡ್ಯಾಶ್. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂತಿರುಗಿದೆನು. ಇದು ಸಾಮಾನ್ಯ ವ್ಯಯವಾಗಿರುತ್ತದೆ. ಆದ್ದರಿಂದ ಆಪ್ಷನ್ ಬಿ ಸಾಮಾನ್ಯ ವ್ಯಯ. ಹಾ ಹಾ ನೀರು ಅಮೃತದಂತಿದೆ. ಇಲ್ಲಿ ಹಾ ಹಾ ಎಂಬುದು ಸಂಬಂಧ ಸೂಚಕಾವ್ಯವಾಗಿರುತ್ತದೆ. ಆದ್ದರಿಂದ ಆಪ್ಷನ್ನಲ್ಲಿ ಸಿ ಸಂಬಂಧ ಸೂಚಕಾವ್ಯಯ.
ಈ ವಾಕ್ಯದಲ್ಲಿ ಮಗು ಕುಣಿಯುತ್ತಾ ಬೀದಿಗೆ ಹೋಯಿತು. ಇಲ್ಲಿ ಕುಣಿಯುತ್ತಾ ಡ್ಯಾಶ್ ಪದ. ಈ ವಾಕ್ಯದಲ್ಲಿ ಮಗು ಕುಣಿಯುತ್ತಾ ಬೀದಿಗೆ ಹೋಯಿತು. ಇಲ್ಲಿ ಕುಣಿಯುತ್ತಾ ಎಂಬುದು ಸಾಪೇಕ್ಷ ಕ್ರಿಯಾಪದವಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಸಿ ಸಾಪೇಕ್ಷ ಕ್ರಿಯಾಪದ. ನೀವು ಬುದ್ಧಿವಂತರಾಗಿ ಬಾಳಿ. ಇಲ್ಲಿ ಬುದ್ಧಿವಂತರಾಗಿ ಎಂಬುದು ಕ್ರಿಯಾ ವಿಶೇಷಣವಾಗಿರುತ್ತದೆ. ಆದ್ದರಿಂದ ಆಪ್ಷನ್ನಲ್ಲಿ ಸಿ ಸರಿಯಾದ ಉತ್ತರವಾಗಿರುತ್ತದೆ, ಕ್ರಿಯಾ ವಿಶೇಷಣ. ಹಂತದು ಎಂಬ ಪದವಾಚಕ. ಹಂತದು ಎಂಬ ಪದವು ಪ್ರಕಾರವಾಚಕವಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಸಿ ಪ್ರಕಾರವಾಚಕ. ಕೈಕಾಲು ಮೂಡಿತೋ ನಭಕ್ಕೆ. ಈ ವಾಕ್ಯದಲ್ಲಿರುವ ಅಲಂಕಾರ ಕೈಕಾಲು ಮೂಡಿತೋ ನಭಕ್ಕೆ ಇದು ಉತ್ಪ್ರೇಕ್ಷೆ ವಾಕ್ಯವಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ಪ್ರೇಕ್ಷೆ. ಸರ್ವಜ್ಞನು ಕಾವ್ಯದ ಯಾವ ಪ್ರಕಾರಕ್ಕೆ ಪ್ರಸಿದ್ಧನಾಗಿದ್ದಾನೆ? ಸರ್ವಜ್ಞನು ತ್ರಿಪದಿ ಕಾವ್ಯದ ಪ್ರಕಾರಕ್ಕೆ ಪ್ರಸಿದ್ಧನಾಗಿದ್ದಾನೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಡಿ ತ್ರಿಪದಿ. ಮೈಯೆಲ್ಲ ಕಣ್ಣಾಗಿ ಎಂದರೆ ಡ್ಯಾಶ್. ಮೈಯೆಲ್ಲ ಕಣ್ಣಾಗಿ ಎಂದರೆ ತುಂಬ ಜಾಗರೂಕನಾಗಿರು ಎಂದು ಅರ್ಥ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಕ ತುಂಬ ಜಾಗರೂಕನಾಗಿರು. ಕನ್ನಡತಿ ಎಂಬಲ್ಲಿ ಡ್ಯಾಶ್ ಸಂಧಿ ಇದೆ. ಕನ್ನಡತಿ ಎಂಬಲ್ಲಿ ಲೋಪಸಂಧಿ ಇರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಕ ಲೋಪಸಂಧಿ. ಮಂದಾನಿಲ ರಗಳೆಯ ಲಕ್ಷಣ ಡ್ಯಾಶ್. ಮಂದಾನಿಲ ರಗಳೆಯ ಲಕ್ಷಣ 4 ಮಾತ್ರೆಯ 4 ಗಣಗಳಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಹ 4 ಮಾತ್ರೆಯ 4 ಗಣಗಳು. ಬಹುವ್ರೀಹಿ ಸಮಾಸಕ್ಕೆ ನಿದರ್ಶನ ಆಪ್ಷನಲ್ಲಿ ನಾಲ್ಮೊಗವಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಡ ನಾಲ್ಮೊಗ. ಮುಮ್ಮಡಿ ರಚನೆಯಲ್ಲಿನ ಮೂರು ರೂಪ. ಮುಮ್ಮಡಿ ರಚನೆಯಲ್ಲಿನ ಮೂರು ರೂಪ ಸಂಖ್ಯಾ ವಿಶೇಷಣವಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಕ ಸಂಖ್ಯಾ ವಿಶೇಷಣ. ಇದು ಭವಿಷ್ಯತ್ ಕಾಲದ ವಾಕ್ಯ. ಆಪ್ಷನಲ್ಲಿ ಮಕ್ಕಳು ಶಾಲೆಗೆ ಹೋಗುವರು. ಇದು ಭವಿಷ್ಯತ್ ಕಾಲದ ವಾಕ್ಯವಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಹ ಮಕ್ಕಳು ಶಾಲೆಗೆ ಹೋಗುವರು. ಹತ್ತಣಿಂ ಇದು ಯಾವ ವಿಭಕ್ತಿಗೆ ಉದಾಹರಣೆ? ಹತ್ತಣಿಂ ಇದು ಪಂಚಮಿ ವಿಭಕ್ತಿಗೆ ಉದಾಹರಣೆಯಾಗಿರುತ್ತದೆ. ಆದ್ದರಿಂದ ಆಪ್ಷನಲ್ಲಿ ಬಿ ಸರಿಯಾದ ಉತ್ತರ ಪಂಚಮಿ ವಿಭಕ್ತಿ.
ಆಧ್ಯಾತ್ಮ ಇದು ಯಾವ ಸಂಧಿ? ಆಧ್ಯಾತ್ಮ ಎಣ್ ಸಂಧಿಯಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಡಿ ಎಣ್ ಸಂಧಿ. ವಿದ್ಯುಲೇಪನ ಈ ಪದವನ್ನು ಬಿಡಿಸಿ ಬರೆದಾಗ ಡ್ಯಾಶ್. ವಿದ್ಯುಲೇಪನ ಈ ಪದವನ್ನು ಬಿಡಿಸಿ ಬರೆದಾಗ ವಿದ್ಯುತ್ ಪ್ಲಸ್ ಲೇಪನವಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯುತ್ ಪ್ಲಸ್ ಲೇಪನ. ರಾಮನು ಮನೆಯಿಂದ ಹೊರಗೆ ಬಂದು ಕಾವೇರಿಯಲ್ಲಿ ಸ್ನಾನ ಮಾಡಿದ. ಈ ವಾಕ್ಯದಲ್ಲಿ ರೂಢನಾಮ ಯಾವುದು? ರಾಮನು ಮನೆಯಿಂದ ಹೊರಗೆ ಬಂದು ಕಾವೇರಿಯಲ್ಲಿ ಸ್ನಾನ ಮಾಡಿದ ಈ ಪದದಲ್ಲಿ ರೂಢನಾಮ ಮನೆಯಾಗಿರುತ್ತದೆ. ಆದ್ದರಿಂದ ಆಪ್ಷನ್ನಲ್ಲಿ ಬಿ ಮನೆ ರೂಢನಾಮವಾಗಿರುತ್ತದೆ. ಮುಖ್ಯೋಪಾಧ್ಯಾಯರು ತಮ್ಮ ಕಾರ್ಯವನ್ನು ಯಶಸ್ವಿಯಾಗಿ ಪೂರೈಸಿದರು. ಈ ವಾಕ್ಯದಲ್ಲಿ ಆತ್ಮಾರ್ಥಕ ಸರ್ವನಾಮ ಡ್ಯಾಶ್. ಮುಖ್ಯೋಪಾಧ್ಯಾಯರು ತಮ್ಮ ಕಾರ್ಯವನ್ನು ಯಶಸ್ವಿಯಾಗಿ ಪೂರೈಸಿದರು. ಈ ವಾಕ್ಯದಲ್ಲಿ ಆತ್ಮಾರ್ಥಕ ನಾಮ ತಮ್ಮ ಎಂಬತಕ್ಕಂಥ ಪದವು ಆತ್ಮಾರ್ಥಕ ಸರ್ವನಾಮವಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ತಮ್ಮ. ಕೆಳಗಿನ ಪದಗಳಲ್ಲಿ ಅನ್ವರ್ಥನಾಮ ಯಾವುದು? ಕೆಳಗಿನ ಪದಗಳಲ್ಲಿ ಅನ್ವರ್ಥನಾಮವು ವಿದ್ವಾಂಸ ಎಂಬುದಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಸಿ ವಿದ್ವಾಂಸ. ತಿರುಮಲೆ ರಾಜಮ್ಮನವರ ಕಾವ್ಯನಾಮ ಯಾವುದು? ತಿರುಮಲೆ ರಾಜಮ್ಮನವರ ಕಾವ್ಯನಾಮ ಭಾರತಿಯಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತಿ. ಸ್ನೇಹಿತರೆ, ಇವಿಷ್ಟು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದ ಬಹು ಮುಖ್ಯವಾದ ಪ್ರಶ್ನೋತ್ತರಗಳಾಗಿರುತ್ತವೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಎಲ್ಲ ನಮ್ಮ ವೀಕ್ಷಕರಿಗೆ ಮತ್ತು ಸಬ್ಸ್ಕ್ರೈಬರ್ಸ್ಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.